ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನಾನು ಆರಾಮ, ನೀವು ಸಹ ಆರಾಮ ಅಂತ ಅನ್ಕೋತೇನೆ. ಇದು ಲಾಗ್ ಮಾಡ್ತಿರೋದು ಈವ್ನಿಂಗ್ ಟೈಮ್. ಟೈಮ್ ಬಂದು ಐದು ಗಂಟೆ ಆಗ್ತಾ ಬಂತು. ಬೆಳಿಗ್ಗೆಯಿಂದ ಬಿಸಿ ಬಿಸಿ, ಹಾಗಾಗಿ ಈಗ ದೇವಸ್ಥಾನಕ್ಕೆ ಹೊರಟಿದ್ದೇನೆ, ಹಾಗಾಗಿ ಲಾಗ್ ಮಾಡ್ತಾ ಇದ್ದೇನೆ. ನನ್ನ ಲಾಸ್ಟ್ ಟೈಮ್ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೊಟ್ಟ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ನೆಕ್ಸ್ಟ್ ಮಾ ಬರೋ ವಿಡಿಯೋದ ನೋಟಿಫಿಕೇಷನ್ ಖಂಡಿತ ನಿಮಗೆ ಬರುತ್ತೆ. ಇವತ್ತು ದೇವಸ್ಥಾನಕ್ಕೆ ಯಾಕೆ ಹೋಗ್ತಿದ್ದೇನೆ ಅಂತ ಹೇಳಿದರೆ, ಹುಣ್ಣಿಮೆ ಪೂಜೆ ನಮ್ಮ ಪುದುಪಾಡಿ ದೇವಸ್ಥಾನದಲ್ಲಿ, ಅಯ್ಯಪ್ಪ ದೇವಸ್ಥಾನ, ರಾಮನಗರ. ಇಲ್ಲಿ ಹುಣ್ಣಿಮೆ ಹುಣ್ಣಿಮೆಗೆ ರಾತ್ರಿ ಪೂಜೆ ಮಾಡ್ತಾರೆ, ಅನ್ನ ಸಂತರ್ಪಣೆ ಕೂಡ ಇದೆ. ಹಾಗಾಗಿ ಹುಣ್ಣಿಮೆ ಪೂಜೆಗೆ ಹೋಗ್ತಿದ್ದೇನೆ. ಪೂಜೆ ಬಂದು ಒಂದು ಏಳುವರೆ ನಂತರ ಸ್ಟಾರ್ಟ್ ಆಗುತ್ತೆ. ಈಗ ಬೇಗ ಹೋಗ್ತಿರೋ ಕಾರಣ ಇವತ್ತು ನಾಳೆ ಮಕರ ಸಂಕ್ರಾಂತಿ, ಹಾಗಾಗಿ ಡೆಕೋರೇಷನಿಗೆ ಹೂ ತಂದು ಹಾಕಿದಾರಂತೆ. ಹಾಗಾಗಿ ಹೂ ಮಾಲೆ ಮಾಡುವ ಎಲ್ಲರೂ ಬರ್ತಾ ಇದ್ದಾರೆ, ನಾನು ಕೂಡ ಹೋಗ್ತಾ ಇದ್ದೇನೆ. ಹುಣ್ಣಿಮೆ ಮತ್ತು ಮಕರ ಸಂಕ್ರಾಂತಿ ಈ ಸಲ ಒಂದೇ ದಿನ ಬರುತ್ತೆ ಅಂತ ನೋಡಿದ್ದೆ ನಾನು. ನೀವು ಸಹ ನೋಡಿದರೆ ಅನ್ಕೋಬಹುದು, ಮಕರ ಸಂಕ್ರಾಂತಿ ಮತ್ತು ಹುಣ್ಣಿಮೆ ಒಂದೇ ದಿನ ಬರ್ತಿದೆ, ಇವರೇನು ಇವತ್ತು ಹುಣ್ಣಿಮೆ ಅಂತ ಹೇಳ್ತಿದ್ದಾರೆ ಅಂತ. ಹೌದು, ಈಗ ಹುಣ್ಣಿಮೆ ಆಗಲಿ ಅಮಾವಾಸ್ಯೆ ಆಗಲಿ ಹೇಗೆ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದರೆ, ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗ್ತಿಲ್ಲ, ಮಧ್ಯಾಹ್ನ ಮೇಲೆ. ಇವತ್ತು ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆದರೆ ನಾಳೆ ಮಧ್ಯಾಹ್ನ ಮೇಲೆ, ಮಧ್ಯಾಹ್ನ ತನಕ. ಅಮಾವಾಸ್ಯೆ ಕೂಡ ಹಾಗೆ, ಇವತ್ತು ಮಧ್ಯಾಹ್ನ ಮೇಲೆ ಶುರು ಆದರೆ ನಾಳೆ ಮಧ್ಯಾಹ್ನ ಗಂಟ. ಹಾಗಾಗಿ ಯಾವುದು ಫುಲ್ ಡೇ ಸಿಗ್ತಿಲ್ಲ. ಮಧ್ಯಾಹ್ನ ಮೇಲೆ ಒಂದು ದಿನ ಅರ್ಧ ದಿನ ಸಿಕ್ಕಿದರೆ ಇನ್ನೊಂದು ದಿನ ಅರ್ಧ ದಿನ ಸಿಗ್ತಿದೆ. ಹಾಗಾಗಿ ಹುಣ್ಣಿಮೆ ಸಹ ಅಷ್ಟೇ, ಇವತ್ತು ಮಧ್ಯಾಹ್ನ ಮೇಲೆ ಶುರು ಆದರೆ ನಾಳೆ ಮಧ್ಯಾಹ್ನಕ್ಕೆ ಮುಗೀತದೆ. ಆದರೆ ನಾಳೆ ಬೆಳಿಗ್ಗೆಯಿಂದ ಸ್ಟಾರ್ಟ್, ಬೆಳಿಗ್ಗೆಯಿಂದ ಮಧ್ಯಾಹ್ನ ಗಂಟೆ ಇರೋ ಹುಣ್ಣಿಮೆ, ನಾಳೆದು ಸಂಕ್ರಾಂತಿ, ಎರಡೂ ಒಂದೇ ದಿನ ಆಗಿದೆ. ಅಪರೂಪಕ್ಕೆ ಈ ಥರ ಹುಣ್ಣಿಮೆ ಮತ್ತು ಸಂಕ್ರಾಂತಿ ಒಟ್ಟಿಗೆ ಬರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಸಲ ಏನೋ ತುಂಬ ವಿಶೇಷ ಅಂತ ಅನ್ನಿಸ್ತಿದೆ ನನಗೆ. ಇವತ್ತು ದೇವಸ್ಥಾನದಲ್ಲಿ ಚೆಂಡೆ ಕಾರ್ಯಕ್ರಮ ಸಹ ಇದೆ. ಹುಣ್ಣಿಮೆಗೆ ಮಾಮೂಲು ನಾವು ರುದ್ರಂ ಚೆಂಡೆ ಅವರಿಂದ ಮಂಗಳಾರತಿಗೆ ಚೆಂಡೆ ಇರುತ್ತದೆ. ನಮ್ಮ ಗುರುಗಳು ಇದ್ದಾರೆ ಇವತ್ತು, ಒಂದು ಖುಷಿ ವಿಚಾರ. ಗುರುಗಳು ಯಾವ ಕಾರ್ಯಕ್ರಮಕ್ಕೂ ನಮ್ಮ ಜೊತೆ ಇಲ್ಲ, ಈ ಸಲ ಗುರುಗಳು ನಮ್ಮ ಜೊತೆ ಇದ್ದಾರೆ. ಅದರ ಜೊತೆಗೆ ಸ್ವಲ್ಪ ಪ್ರಾಕ್ಟೀಸ್ ಕೂಡ ಇದೆ ಅಂತೆ. ಹೂಮಾಲೆ ಮಾಡೋದು ಪ್ರಾಕ್ಟೀಸ್, ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡುವಷ್ಟೊತ್ತಿಗೆ ಇವತ್ತು ಹತ್ತು ಗಂಟೆ ಆಗ್ತದೆ.
ದೇವಸ್ಥಾನದ ವಿಡಿಯೋ ಒಂದು ಸಹ ಮಾಡಿಲ್ಲ ನಾನು ಇಷ್ಟರವರೆಗೆ. ಕಾರಣ ಯಾವುದಾದ್ರೂ ಪೂಜೆ ಅಥವಾ ವಿಶೇಷ ದಿನ ಬರಲಿ ಅಂತ ಕಾಯ್ತಾ ಇದ್ದೆ ಮಾಡಲಿಕ್ಕೆ. ನಾನು ಹೋಗುವಾಗೆಲ್ಲ ಪ್ರಾಕ್ಟೀಸ್ ಅದಕ್ಕೆಲ್ಲ ಹೋಗುವಾಗ ದೇವಸ್ಥಾನದ ಡೋರ್ ಓಪನ್ ಇರಲ್ಲ, ಹಾಗಾಗಿ ಅವತ್ತು ಮಾಡಿಲ್ಲ. ಇವತ್ತು ದೇವಸ್ಥಾನ ಓಪನ್ ಇರ್ತದೆ, ನಾನು ಖಂಡಿತ ಸಾಧ್ಯ ಆದರೆ ವಿಡಿಯೋ ಮಾಡ್ತೇನೆ. ಕೆಲಸ ಜಾಸ್ತಿ ಇದ್ದರೆ ಮಾಡಲಿಕ್ಕೆ ಆಗದಿದ್ದರೆ ನೆಕ್ಸ್ಟ್ ಯಾವತ್ತಾದರೂ ಖಂಡಿತ ಮಾಡಿ ಹಾಕ್ತೇನೆ. ನಮ್ಮ ಪುದುಪಾಡಿ ಟೆಂಪಲ್ ಜೊತೆಗೆ ಪುದುಪಾಡಿದು ಸಭಾಭವನ ಸಹ ಇದೆ. ಯಾವುದೇ ಸ ಫಂಕ್ಷನ್ ಮಾಡೋದಾದರೂ ಖಂಡಿತ ನೀವು ಕಮ್ಮಿ ರೇಟಲ್ಲಿ ಎಲ್ಲ ವ್ಯವಸ್ಥೆ ಇದ್ದು ಇಲ್ಲಿ ನೆರವೇರಿಸ್ಬೋದು. ನಿಮಗೆ ಬೇಕಾದಲ್ಲಿ ಖಂಡಿತ ದೇವಸ್ಥಾನದ ಆಡಳಿತ ಮಂಡಳಿಯನ್ನು ಕಾಂಟ್ಯಾಕ್ಟ್ ಮಾಡಿ. ಆಡಳಿತ ಮಂಡಳಿ ಕಾಂಟ್ಯಾಕ್ಟ್ ನಂಬರ್ ಎಲ್ಲಿ ಕೇಳಿದರೂ ಸಿಗತ್ತೆ ನಿಮಗೆ. ಬೇಕಿದ್ದರೆ ನಾನು ಸಹ ಹಾಕ್ತೇನೆ ಇದರಲ್ಲಿ.
ಸಂಕ್ರಾಂತಿ ಹಬ್ಬಕ್ಕೆ ರೆಡಿಯಾಗಿದೆ ದೇವಸ್ಥಾನದ ಎರಡು ಬದಿಯಲ್ಲಿ ಬಂಟಿಂಗ್ಸ್ ಎಲ್ಲ ಕಟ್ಟಿದ್ದಾರೆ ಕಮಿಟಿಯವರೆಲ್ಲ ಸೇರಿ. ಹಬ್ಬಕ್ಕೊಂದು ಕಳೆ ಇದು, ಈ ಥರ ಕಟ್ಟಿದರೆ. ನೋಡಿ, ದೇವಸ್ಥಾನದ ಬಾಗಿಲು ಓಪನ್ ಆಗಿಲ್ಲ, ಸ್ವಲ್ಪ ಬೇಗ ಬಂದಿದ್ದೇನೆ ಹಾಗಾಗಿ. ಗಣಪತಿ ದೇವರಿಲ್ಲಿ, ಅಮ್ಮ ಪುದುಪಾಡಿ ಗಣಪತಿ. ಇದು ಪುದುಪಾಡಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ್ದು ಮೇಯ್ನ್ ದೇವರಿಲ್ಲಿ ಅಯ್ಯಪ್ಪ. ನೋಡಿ, ನಾಳೆ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆ ಸಂಕ್ರಾಂತಿದ್ದು. ನಾಗಂದು ಕಟ್ಟೆ, ನಾಗಂದು ಮತ್ತು ದೇವಿದ್ದು ಇದೆರಡು. ಎಲ್ಲ ದೇವಸ್ಥಾನದಲ್ಲಿ ನಾಗ ದೇವಿದ್ದು ಮತ್ತು ಗಣಪತಿ ಎಲ್ಲ ಇದ್ದೇ ಇರುತ್ತೆ. ನೋಡಿ, ಪುದುಪಾಡಿ ದೇವಸ್ಥಾನ. ಖಂಡಿತ ಒಮ್ಮೆ ನೀವು ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ನೋಡಿ, ಹೂ ಮಾಲೆ ಕಟ್ಟಕ್ಕೆ ಜನ ಇದ್ದಾರೆ, ಹೂ ಮಾಲೆ ಕಟ್ತಾ ಇದ್ದೇವೆ. ಸೇವಂತಿಗೆ ಒಂದು ನಾಲ್ಕು ಕಲರ್, ಚೆಂಡು ಹೂ ಎರಡು ಕಲರ್ ಬಂದಿದೆ. ಎಲ್ಲರೂ ಒಟ್ಟಾಗಿ ಈ ಥರ ಒಂದು ಕೆಲಸ ಮಾಡೋದು ಅಂತ ಹೇಳಿದರೆ ಒಂಥರ ಖುಷಿ. ಮತ್ತು ದೇವಸ್ಥಾನಕ್ಕೂ ಒಂದು ರೀತಿಲಿ ಸಹಾಯ ನಮ್ಮ ಕಡೆಯಿಂದ, ಅಳಿಲು ಸೇವೆ ನಮ್ಮದು ಎಲ್ಲರದ್ದು ಸೇರಿ. ಮಾಲೆ ಆಗ್ತಾ ಇದೆ, ಮಾಲೆ ಆಗಿದೆ ಕೆಲವೆಲ್ಲ. ಜನ ಸ್ವಲ್ಪ ಜಾಸ್ತಿ ಬಂದಿದ್ದಾರೆ, ಹುಣ್ಣಿಮೆ ಪೂಜೆ ಇದ್ದ ಕಾರಣ ಮಕ್ಕಳು ದೊಡ್ಡವರು ಎಲ್ಲರೂ ಸೇರಿ ಹೂಮಾಲೆ ಮಾಡ್ತಾ ಇದ್ದೇವೆ ನೋಡಿ.
ಸೇವಂತಿಗೆ ಅಂತೂ ತುಂಬ ಫ್ರೆಶ್ ಆಗಿತ್ತು ಹೂವು, ತುಂಬ ಚೆನ್ನಾಗಿದೆ. ಇದರ ಡೆಕೋರೇಷನ್ ಎಲ್ಲ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಡೆಕೋರೇಷನ್ ನಾನು ಹಾಕ್ತೇನೆ. ಸಂಕ್ರಾಂತಿ ಹಬ್ಬದ ದೇವಸ್ಥಾನದ ವಿಡಿಯೋ ಮಾಡುವಾಗ ಡೆಕೋರೇಷನ್ ನಿಮಗೆ ಖಂಡಿತ ಕಾಣುತ್ತೆ. ಎಲ್ಲರೂ ಸೇರಿ ಮಾಡೋ ಕೆಲಸ ನೋಡಿ. ಹೆಣ್ಮಕ್ಳು ನಮ್ಮದು ಗುರುಗಳಿದ್ದ ಕಾರಣ ಒಂದು ವರ್ಷದ ಚೆಂಡೆ ಪೂಜೆ ಸಹ ನಡೀತಾ ಇದೆ.